ಕೃಷಿ ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದ ರೈತರಿಗೆ ಸಂಬಂಧಪಟ್ಟಂಥ ಇಂಪ್ಲಿಮೆಂಟ್ ಮತ್ತು ಬಿತ್ತನೆ ಬೀಜವನ್ನು ಅಧಿಕಾರಿಗಳು ಸರಿಯಾಗಿ ನೀಡಿಲ್ಲ ಎಂದು ಹಾಗೂ ಇತರೆ ಸೌಲಭ್ಯಗಳಿಗೆ ಆಗ್ರಹಿಸಿ ದಾವಣಗೆರೆ ತಾಲೂಕಿನ ಮಾಯಕೊಂಡ ಹೋಬಳಿಯ ಕೃಷಿ ಇಲಾಖೆ ಮುಂಭಾಗ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ರೈತರು ಪ್ರತಿಭಟನೆಯನ್ನು ನಡೆಸಿದರು.
ಕೆಲಸ ಮಾಡ್ಕೊಡಕಂದ್ರೆ ಬರೀ ಫೋನ್ ಕಾಲ್ ಮಾಡಿದ್ರೆ ಸಾಕು ಅಂತ ಹೇಳಿದಾರೆ. ಇದುವರೆಗೂ ಕೂಡ ಇವು ಅಧಿಕಾರಿಗಳು ನೋಡಿದವೆ ಬೇಜವಾಬ್ದಾರಿತನ ಮಾತಾಡ್ತಾ ಇದಾರೆ. ಯಾವ್ದೋ ಒಂದು ಅಧಿಕಾರಿಗಳಿಗೂ ಒಂದು ಫೋನ್ ಮಾಡಿ
ರೈತರಿಗೆ ಯಾವುದೇ ಸಮಸ್ಯೆ ಬಂದರೂ ಅಧಿಕಾರಿಗಳು ಖುದ್ದು ಭೇಟಿ ನೀಡಿ ಪರಿಶೀಲಿಸುತ್ತಿಲ್ಲ. ಅಲ್ಲದೆ ರೈತರ ಯಾವುದೇ ಸಮಸ್ಯೆಗೆ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ರೈತರ ವಿಚಾರದಲ್ಲಿ ನಿರ್ಲಕ್ಷ್ಯ ಧೋರಣೆಯನ್ನು ಅಧಿಕಾರಿಗಳು ಹೊಂದಿದ್ದು, ಕೂಡಲೇ ರೈತರ ಎಲ್ಲ ಸಮಸ್ಯೆಗಳಿಗೆ ಹಾಗೂ ರೈತರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ನೀಡಬೇಕೆಂದು ಆಗ್ರಹಿಸಿದರು. ಇನ್ನು ಇದೇ ರೀತಿ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆಯನ್ನು ಅನುಸರಿಸಿದರೆ ಕೃಷಿ ಸಚಿವರಿಗೆ ದೂರು ನೀಡಿ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸುತ್ತೇವೆ ಎಂದು ಇದೇ ಸಂದರ್ಭದಲ್ಲಿ ರೈತ ಮುಖಂಡ ಗುಮ್ಮನೂರು ಬಸವರಾಜ್ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇನ್ನೊಂದು ಇಂಪ್ಲಿಮೆಂಟ್ಸ್ ಕೊಡ್ಬೇಕಂತ ಹೇಳಿ ಸರ್ಕಾರದ ಆದೇಶ ಐತೆ ಅಂತ ಹೇಳ್ತಾ ಇದಾರೆ. ಇದುವರೆಗೂ ಕೂಡ ನಮ್ಮ ಎಲ್ಲಾ ರೈತರು ಕೂಡ ಅರ್ಜಿ ಹಾಕಿದ್ದಾರೆ. ಇನ್ನು ಸಾವಿರಾರು ಸಾವಿರ ಅರ್ಜಿಗಳು ಇನ್ನು ಹಂಗೆ ಬಿದ್ದದವೆ. ಅವ್ರಿಗೆ ಫೋನ್, ಸರ್ ನಮ್ದು ಇವತ್ತು ಅರ್ಜಿ ಬಂದತೆ, ನಮ್ ನೋಡ್ರಿ ನಮ್ಗೆ ಇಂಪ್ಲಿಮೆಂಟ್ಸ್ ಕೊಟ್ಟಿಲ್ಲ ಅಂತ ಕೇಳಿದ್ರು ಕೂಡ ಇವತ್ತು ನಿಮಗೆ ಫೋನ್ ಕರೆ ಮಾಡ್ತೇವೆ ಅಂತ ಹೇಳ್ತಾ ಇದಾರೆ. ಆಮೇಲೆ ಫೋನ್ ಕರೆ ಮಾಡಿದ್ರೆ ಸರ್ ನಮ್ಗೆ ಇವತ್ತು ನಿಮಗೆ ಹೊಲ ಹೊಡಿಬೇಕು, ಇಂಪ್ಲಿಮೆಂಟ್ಸ್ ಕೊಡ್ರಿ ಅಂತ ಕೇಳಿದ್ರೆ ಇಲ್ಲ ನಿಮ್ಗಿನ್ನು ಗ್ರಾಂಟ್ಸ್ ಬಂದಿಲ್ಲ ಅಂತ ಹೇಳ್ತಾರೆ. ಅಧಿಕಾರಿ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ. ಮತ್ತೇನಾರ ಕೇಳಿದ್ರೆ ಐದು ಗ್ಯಾರಂಟಿಗಳು ಕೊಡದವಲ್ಲ, ಅದರಿಂದ ಅನು ಅನುದಾನ ಇಲ್ಲ, ಈ ವರ್ಷ ನಿಮ್ಗೆ ಬರೋದಿಲ್ಲ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಹೇಳ್ತಾ ಇದಾರೆ.